ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು K P T C L edit ಬಗ್ಗೆ ಮಾತಾಡೋಣ, ಅಂದರೆ ತಿದ್ದುಪಡಿ ಬಗ್ಗೆ ಮಾತಾಡೋಣ. ಎಷ್ಟೋ ಜನ ನೀವು ಅಪ್ಲಿಕೇಶನ್ನಲ್ಲಿ ಮಿಸ್ಟೇಕ್ ಮಾಡ್ಕೊಂಡಿದ್ದೀರಾ. ಎಲ್ಲದಕ್ಕಿಂತ ಜಾಸ್ತಿ ಮಿಸ್ಟೇಕ್ ಕಂಪ್ಲೇಂಟ್ಸ್ ಏನು ಬರ್ತಾ ಇದೆ ಅಂದರೆ, ಸರ್ ನಾನು ಫೋಟೋ ಮತ್ತು ಸಿಗ್ನೇಚರ್ ಅಪ್ಲೋಡ್ ಮಾಡಿಲ್ಲ, ಬಟ್ ಆಟೋಮೆಟಿಕ್ಲಿ ಯಾರ್ದೋ ಫೋಟೋ ಯಾರ್ದೋ ಸಿಗ್ನೇಚರ್ ಬರ್ತಾ ಇದೆ ಅಂತ ತುಂಬ ಅಂದರೆ ತುಂಬ ಜನದ್ದು ಇದು ಕಂಪ್ಲೇಂಟ್ಸ್ ಬರ್ತಾ ಇದೆ. ಅಷ್ಟೇ ಅಲ್ಲದೆ ಮತ್ತು ಎಷ್ಟೋ ಜನ ಏನು ಮಾಡಿಬಿಟ್ಟಿದ್ದೀರಾ, ಜೆಂಡರ್ನ ತಪ್ಪು ಮಾಡ್ಕೊಬಿಟ್ಟಿದ್ದೀರಾ. ಫೀಮೇಲ್ ಇದ್ದವ್ರ ಮೇಲು, ಮೇಲ್ ಇದ್ದವ್ರು ಫೀಮೇಲ್, ಈ ರೀತಿ ತಪ್ಪು ಮಾಡ್ಕೊಂಡಿದ್ದೀರಾ. ಅಷ್ಟೇ ಅಲ್ಲದೆ ಮತ್ತು ಎಷ್ಟೋ ಜನ ಇನ್ನೊಂದು ಏನಂತಂದರೆ ಮೇನ್ ಇದರಲ್ಲಿ ಇಂಪಾರ್ಟೆಂಟು, ಎಷ್ಟೋ ಜನ ಹೇಳೋದೇನಂತಂದರೆ, ಸರ್ ನಂದು ಇಮೇಲ್ I D ಇದೆಯಲ್ಲ, ಇಮೇಲ್ I D wrong ಹಾಕಿದ್ದೀನಿ, ಆಮೇಲೆ ಫೋನ್ ನಂಬರು ಕೂಡ ಮಿಸ್ ಆಗಿ ತಪ್ಪು ಹಾಕ್ಬಿಟ್ಟಿದ್ದೀನಿ ಸರ್, ಅದು ನೋಡ್ರೆ ಅಪ್ಲಿಕೇಶನ್ I D ನನ್ನ ಮೊಬೈಲಿಗೆ ಮೆಸೇಜು ಕೂಡ ಬರ್ತಾ ಇಲ್ಲ ಅಂತ ಎಷ್ಟೋ ಜನ ಹೇಳ್ತಿದ್ದೀರಾ. ಮತ್ತು ಇನ್ನೊಂದು ಏನಂತಂದರೆ ಮೇನ್ ಇಂಪಾರ್ಟೆಂಟು, ಜಾತಿ ಆದಾಯ ಎಕ್ಸ್ಪೈರ್ ಆಗಿದೆ, ಸೊ ರಿನಿವಲ್ ಮಾಡಿದ್ದೆ, ಆದರೆ ನಾನು ಎಕ್ಸ್ಪೈರ್ ಆಗಿದೆ ಹಾಕಿಬಿಟ್ಟಿದ್ದೀನಿ, ರಿನಿವಲ್ ಆಗಿರೋದು ಹಾಕಿಲ್ಲ, ಅದಕ್ಕೆ ಏನು ಮಾಡಬೇಕು? ಮತ್ತು ಏನೇನೋ ಕೆಲವೊಂದು ತಪ್ಪುಗಳನ್ನ ಸ್ಪೆಲ್ಲಿಂಗ್ಗಳನ್ನ ಎಲ್ಲ ಮಿಸ್ಟೇಕ್ ಮಾಡಿದ್ದೀರಾ ನಿಮ್ಮ ಹೆಸರಲ್ಲಿ. ಸೊ ಇವುಗಳನ್ನ ನಾವು ಸರಿ ಮಾಡ್ಕೊಳ್ಳಿಕ್ಕೆ ಆಗತ್ತಾ? ಈ ರೀತಿ ಆದರೆ ರಿಜೆಕ್ಟ್ ಆಗತ್ತಾ? ಒಟ್ನಲ್ಲಿ ಏನೋ ಒಂದು ಅಪ್ಲಿಕೇಶನಲ್ಲಿ ಮಿಸ್ಟೇಕ್ ಮಾಡಿದ್ರೆ ಅಪ್ಲಿಕೇಶನ್ ರಿಜೆಕ್ಟ್ ಆಗತ್ತಾ, ನಾವು ಸೆಲೆಕ್ಟ್ ಆಗ್ತೀವಾ ಇಲ್ವಾ ಅಂತ ನಿಮ್ಮ ತಲೆಯಲ್ಲಿ ಇರ್ಬೋದು. ಎಷ್ಟೋ ಜನ ಜಾಸ್ತಿ ಪರ್ಸೆಂಟೇಜ್ ಮಾಡಿದವ್ರಿಗಂತೂ ಪ್ರತಿದಿನ ನಿದ್ರೆನೂ ಬರಲ್ಲ ಕೆಲವೊಂದು ಸಲ ಅಪ್ಲಿಕೇಶನ್ ಮಿಸ್ಟೇಕ್ ಆಗಿದ್ರೆ. ಎಷ್ಟೋ ಜನದಂತೂ ಮಿಸ್ಟೇಕ್ ಆಗಿರೋ ಕಾರಣಕ್ಕೆ ಪೇಮೆಂಟ್ ಮಾಡದೆ ಹಾಗೆ ಬಿಟ್ಬಿಟ್ಟಿದ್ದೀರಾ. ಸೊ ಇದೆಲ್ಲ ನಾವು ಮಾತಾಡ್ತಾ ಹೋಗೋಣ. ಫಸ್ಟ್ ಆಫ್ ಆಲ್ ಏನಂತಂದರೆ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್, ನನ್ನ ಯೂಟ್ಯೂಬ್ ಚಾನಲ್ನ ಯಾರು ಹೊಸದಾಗಿ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕಂತ ಅಂದರೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಬಂದುಬಿಟ್ಟು ನಾನು ಎಲ್ಲ ಗೌರ್ಮೆಂಟ್ ಜಾಬಿಂದು, ಪ್ರೈವೇಟ್ ಜಾಬಿಂದು, scholarship ಇಂದು ಹಾಗೂ ಇನ್ನಿತರ ಎಲ್ಲ ಅಪ್ಲಿಕೇಶನ್ಗಳನ್ನು ಕೂಡ ನಾನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಮತ್ತು ನಿಮಗೆ ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಂಡ್ರೆ ಬೇಗ ಬರುತ್ತೆ. ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನು ಕೂಡ ಹೇಳ್ಕೊಡ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಡೈರೆಕ್ಟ್ ಮ್ಯಾಟ್ರಿಗೆ ಬಂದುಬಿಡೋಣ. K P T C L edit ಬಗ್ಗೆ ಮಾತಾಡೋಣ. So K P T C L edit ಬಗ್ಗೆ ಬಂದರೆ, so K P T C L ಕಡೆಯವರು ಫಸ್ಟಿಗೆ ನೋಟಿಫಿಕೇಶನ್ ಹೊಡಿಸಿದಾಗ ಏನು ಹೊಡಿಸಿದ್ರು ಅಂದರೆ, ನೀವು ಒಂದು ಸಲ ಏನಾದರೂ ನೀವು ಎಲ್ಲ ಡಾಟಾ ಕೊಟ್ಟು ಸಬ್ಮಿಟ್ ಮಾಡಿದ್ರೆ ತಿದ್ದುಪಡಿಗೆ ಯಾವುದೇ ಅವಕಾಶವನ್ನು ನಾವು ಕೊಟ್ಟಿಲ್ಲ, ತಿದ್ದುಪಡಿ ಮಾಡಲಿಕ್ಕಾಗಿಲ್ಲ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೇನು ಕೂಡ ಅಪ್ಲಿಕೇಶನ್ ಹಾಕೋ ಟೈಮ್ನಲ್ಲೂ ಕೂಡ ನಾವು ಸಬ್ಮಿಟ್ ಕೊಡೋಕ್ಕಿಂತ ಮುಂಚೆನೂ ಪಾಪಪ್ ಮೆಸೇಜ್ ಬರುತ್ತೆ. ನೀವು ಒಂದು ಸಾರಿ ಏನಾದ್ರು ಎಲ್ಲ ಸರಿಯಾಗಿ ಚೆಕ್ ಮಾಡ್ಕೊಳ್ಳಿ, ಒಂದು ಸಲ ಏನಾದ್ರು ಸಬ್ಮಿಟ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಕರೆಕ್ಷನ್ ಮಾಡ್ಲಿಕ್ಕೆ ಬರಲ್ಲ ಅಂತ. ಇಷ್ಟೆಲ್ಲ ಬಂದರೂ ಕೂಡ ಎಷ್ಟೋ ಅಂದರೆ ಎಷ್ಟೋ ಮಿಸ್ಟೇಕ್ಗಳಾಗ್ಬಿಟ್ಟಿದೆ. ಫೋಟೋ ಸಿಗ್ನೇಚರ್ದಂತೂ ತುಂಬ ಮಿಸ್ಟೇಕ್ ಆಗಿಬಿಟ್ಟಿದೆ. ಸೊ ನಾನು ಏನು ಹೇಳ್ತಿದ್ದೀನಿ ಅಂದರೆ ನಾನೇನು ಹೇಳ್ತಿದ್ದೀನಿ ಅಂದರೆ ಫ್ರೆಂಡ್ಸ್, ಸರಿಯಾಗಿ ತಿಳ್ಕೊಳ್ಳಿ. ಈ ಫೋಟೋ ಸಿಗ್ನೇಚರ್ ಆಗಲಿ ಏನೇ ಆಗಲಿ ಕರೆಕ್ಷನ್ಗಂತೂ K P T C L ಅವರು ಬಿಡಲ್ಲ ಅಂತ. ಎಷ್ಟಂದರೆ ಒಂದು ಸೆವೆಂಟಿ ಪರ್ಸೆಂಟ್ ಬಿಡಲ್ಲ, ಫೋರ್ಟಿ ಪರ್ಸೆಂಟ್ ಬಿ ತರ್ಟಿ ಪರ್ಸೆಂಟ್ ಬಿಡ್ಬೋದು. ಏನಕ್ಕಂತಂದರೆ ಈ ಹಿಂದೆ ನಾವು ನೋಡೋದಾಗಿದ್ದರೆ ಕೆ ಎ ಕಡೆಯಿಂದ ವಿಲೇಜ್ ಅಕೌಂಟೆಂಟ್ ಕರೆದಿದ್ರು, ಅದರಲ್ಲೂ ಕೂಡ ತುಂಬ ತಪ್ಪುಗಳಾಗಿತ್ತು. ತಿದ್ದುಪಡಿ ಬಿಡ್ತಾರಂತ ಕಾಯ್ತಾ ಕೂಡ ಇದ್ರು. ಸೊ ಅದರಲ್ಲೂ ಕೂಡ ಅದೇ ರೀತಿ ನಮಗೆ ಒಂದು ಒಂಥರ ಒಂಥರ ನಿರಾಸೆ ಆಗಿಬಿಡ್ತು. ಸೊ ಫ್ರೆಂಡ್ಸ್, ನಾವು ಯಾವ ರೀತಿ ಈ ವಿಲೇಜ್ ಅಕೌಂಟೆಂಟ್ಗೆ ತಿದ್ದುಪಡಿ ಬಿಡಲ್ಲ ಅಂತ ಹೇಳಿದ್ದಾರೆ, ಬಿಡಲಿಲ್ಲ. ಅದೇ ರೀತಿ ಕೂಡ ಕೆ ಪಿ ಟಿ ಸಿ ಎಲ್ಗೂ ಕೂಡ ಬಿಡಲ್ಲ ಅಂತ ತುಂಬ ಹೇಳ್ತಾ ಇದ್ದಾರೆ. ನಾವು ಹೆಲ್ಪ್ ಲೈನಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಎಷ್ಟೋ ಜನ ಕಸ್ಟಮರ್ಸು ಕೂಡ, ಅಂದರೆ ಕಸ್ಟಮರ್ಸ್ ಅಂದರೆ ನಾನು ಯೂಟ್ಯೂಬ್ ಯೂಟ್ಯೂಬ್ ಮೆಂಬರ್ಸು ಕೂಡ ಕಾಲ್ ಮಾಡಿದರು ನನಗೆ. ಕಾಲ್ ಮಾಡಿ, ಸರ್ ನಾನು ಹೆಲ್ಪ್ಲೈನ್ ನೀವು ಹೇಳಿರೋ ರೀತಿ ಹೆಲ್ಪ್ಲೈನ್ ನಂಬರ್ಗೂ ಕಾಂಟ್ಯಾಕ್ಟ್ ಮಾಡಿದೆ. ಸೊ ಅವ್ರಿಗೆ ಪದೇ ಪದೇ ಕಾಲ್ ಮಾಡಿದ್ದಕ್ಕೆ ಅವ್ರು ಏನು ಹೇಳಿದ್ರು ಅಂದರೆ, ಓಕೆ ಇವಾಗ ಇರಲಿ, ಫೋಟೋ ಸಿಗ್ನೇಚರ್ ಚೇಂಜ್ ಆಗಿದ್ರೆ ಪರವಾಗಿಲ್ಲ, ಸರ್ವರ್ ಪ್ರಾಬ್ಲಮ್ ಇದ್ರೆ ಆಗಿದ್ರು ಆಗಿರ್ಬೋದು, ಬಟ್ ನಾವು ವೆರಿಫಿಕೇಷನ್ ಟೈಮಲ್ಲಿ ನಾವೇ ಸರಿ ಮಾಡ್ಕೊಳ್ತೀವಿ ಅಂತ ಒಬ್ಬರು ನನಗೆ ಕಾಲ್ ಮಾಡಿಬಿಟ್ಟು ಹೇಳಿದರು. ಸೊ ಯೂಟ್ಯೂಬ್ ಮೆಂಬರು. ಸೊ ಈ ರೀತಿನೂ ಅವ್ರಿಗೆ ಹೇಳಿರ್ಬೋದು, ಏನು ಸರಿ ಮಾಡ್ಕೊಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ಈ ರೀತಿ ಹೇಳಿದ್ದಾರೆ. ಇನ್ನೊಂದು ಏನಂತಂದರೆ, ನೀವು ಈ ಅಪ್ಲಿಕೇಶನ್ ಏನು ಯಾವುದೇ ಕಾರಣಕ್ಕೂ ರಿಜೆಕ್ಟ್ ಆಗಲ್ಲ. ನಿಮ್ಮದು ನಿಮ್ಮದು ಪ್ರಾಬ್ಲಮ್ ಯಾವಾಗ ಆಗತ್ತೆ ಅಂತ ಅಂದರೆ, ನಿಮಗೆ ನೀವು ಡೈರೆಕ್ಟಾಗಿ ಇವಾಗ ಸೆಲೆಕ್ಷನ್ ಆಗಿಬಿಟ್ರಿ, ಸೆಲೆಕ್ಷನ್ ಆಗಿಬಿಟ್ಟು ಡಾಕ್ಯುಮೆಂಟ್ ವೆರಿಫಿಕೇಷನ್ ಟೈಮ್ ಅಂತ ಇದ್ದೇ ಇರುತ್ತೆ. ಪ್ರತಿಯೊಂದು ಜಾಬ್ಗೂ ಡಾಕ್ಯುಮೆಂಟ್ ವೆರಿಫಿಕೇಷನ್ ಅಂತ ಇರುತ್ತೆ. ಆ ಟೈಮಲ್ಲಿ ನಿಮ್ಮ ಅಪ್ಲಿಕೇಶನ್ನ ಮತ್ತು ನಿಮ್ಮ ಡಾಕ್ಯುಮೆಂಟ್ಸ್ನ ಸರಿಯಾಗಿ ನೋಡ್ತಾರೆ. ಒಂದಕ್ಕೊಂದು ತಾಳೆ ಆಗಿಲ್ಲ ಅಂದರೆ, ಒಂದಕ್ಕೊಂದು ಸರಿ ಹೊಂದ್ ಹೊಂದಿಲ್ಲ ಅಂದರೆ ಆ ಟೈಮಲ್ಲಿ ರಿಜೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನೀವು ಲೈವ್ ಆಗಿರ್ತೀರ, ಅವಾಗ ಮಾತಾಡ್ಕೊಂಡು ಏನಾದರೂ ಅದಕ್ಕೆ ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಏನಾದರೂ ಒಂದು ಹೇಳ್ಬೋದು. ಸೊ ಅದೊಂದು ನಿಮ್ಗೆ ಚಾನ್ಸ್ ಇದೆ. ಅದನ್ನು ಬಿಟ್ಟರೆ ಮತ್ತು ಯಾವ ಚಾನ್ಸು ಕೂಡ ನಿಮಗಿಲ್ಲ. ಸೊ ನಿಮಗೆ ಏನಾದರೂ ನೀವು ಟ್ರೈ ಮಾಡಬೇಕು, ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಏನಾದರೂ ಹೇಳಬೇಕಂದ್ರೆ ಲೈವಲ್ಲಿ ಅವ್ರಿಗೆ ನೀವು ರಿಕ್ವೆಸ್ಟ್ ಮಾಡ್ಕೊಳ್ಬೇಕು. ಅದನ್ನು ಬಿಟ್ಟರೆ ಮತ್ತು ಯಾವ ತಿದ್ದುಪಡಿನೂ ಇಲ್ಲ, ಯಾವುದೂ ಇಲ್ಲ. ಸೊ ತಲೆಯಿಂದ ತೆಗೆದುಬಿಟ್ರೆ ತಿದ್ದುಪಡಿ ಬಿಡ್ತಾರೆ ಬಿಡ್ತಾರೆ ಅನ್ನೋದು, ಸೊ ಬಿಡಲ್ಲ. ಅಪ್ಪಿ ತಪ್ಪಿ ಏನಾದರೂ ನೈಂಟಿ ನೈನ್ ಪರ್ಸೆಂಟ್ ನೈನ್ ಏನಾದರೂ ಈ ರೀತಿ ಚಾನ್ಸ್ ಇದ್ದರೆ ನಾನು ಹಂಡ್ರೆಡಕ್ಕೆ hundred percent first of all ನಾನು ಯೂಟ್ಯೂಬ್ನಲ್ಲಿ ಬಂದಿರೋ ವಿತಿನ್ ಸೆಕೆಂಡ್ನಲ್ಲೇ ಯೂಟ್ಯೂಬಲ್ಲೇ ಅಪ್ಡೇಟ್ ಮಾಡ್ತೀನಿ. ತಿದ್ದುಪಡಿ ಬಿಟ್ಟರೆ ಈ ಇನ್ಫಾರ್ಮೇಷನ್ ಎಲ್ಲ ನಿಮ್ಗೆ ಕೊಡ್ತೀನಿ, ನಿಮಗೆಲ್ಲ ಯೂಸ್ಫುಲ್ ಆಗಲಿ. ಏನು ಕರೆಕ್ಷನ್ ನೀವು ಏನೇನು ಮಾಡ್ಕೊಳ್ಳೋರು ಇದ್ದೀರಾ, ಅವ್ರು ಏನಾದ್ರು ಕರೆಕ್ಷನ್ ಬಿಟ್ಟರೆ ನಾನು ಬೇಗ ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಅಷ್ಟೇ ಅಲ್ಲದೆ ಮತ್ತೇನಾದರೂ ಈಗ ಕೆಲವೊಂದು ಚಲನ್ಗಳು ಡೌನ್ಲೋಡ್ ಆಗ್ತಾಯಿಲ್ಲ ನೋಡಿದ್ರೆ, ನಾಳೆ ಮತ್ತು ಟೂ ಡೇಸ್ನಲ್ಲಿ ಲಾಸ್ಟ್ ಡೇಟ್ ಇದೆ, ಇನ್ನೂ ಕೂಡ ಚಲನ್ ಡೌನ್ಲೋಡ್ ಆಗಿಲ್ಲ, ಪೇಮೆಂಟ್ ಆಗಿಲ್ಲ, ಪೇಮೆಂಟ್ ಆದರೂ ಕೂಡ ಇನ್ನೂ ಕನ್ಫರ್ಮೇಷನ್ ಆಗಿಲ್ಲ. ಈ ಈ ರೀತಿ ಎಲ್ಲ ಪ್ರಾಬ್ಲಮ್ ಇದ್ದರೆ ನಾನು ಕಾಂಟ್ಯಾಕ್ಟ್ ಮಾಡಿ ವಾಟ್ಸಪ್ನಲ್ಲಿ ಮೆಸೇಜ್ ಹಾಕಿ ಚಲನ್ ಲಿಂಕ್ ಬೇಕಾದವ್ರಿಗೆ ಚಲನ್ ಲಿಂಕ್ ಬಿಡ್ತೀನಿ. ಸೊ ಮತ್ತು ಏನಾದರೂ ಪೇಮೆಂಟ್ ಕನ್ಫರ್ಮೇಷನ್ ಆಗಿಲ್ಲ, ಐದಾರು ದಿನ ಆಯಿತು, ಹತ್ತು ದಿನ ಆಯಿತು ಈ ರೀತಿ ಅಂದವ್ರಿಗೆ ಅದ್ರ ಬಗ್ಗೆ ಸೊಲ್ಯೂಷನ್ ಕೂಡ ಕೊಡ್ತೀನಿ, ಅದ್ರ ಬಗ್ಗೆ ಏನಂತ ಚೆಕ್ ಕೂಡ ಮಾಡ್ತೀನಿ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.